ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಪೂರ್ಣಾಂಕಗಳು ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಮೂರರ ಆರು ಮತ್ತು ಏಳರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಆರನೇ ಲೆಕ್ಕ, ಒಂದು ತರಗತಿ ಪರೀಕ್ಷೆಯಲ್ಲಿ ಪ್ರತಿ ಸರಿ ಉತ್ತರಕ್ಕೆ ಪ್ಲಸ್ ಮೂರು ಅಂಕ ಮತ್ತು ಪ್ರತಿ ತಪ್ಪು ಉತ್ತರಕ್ಕೆ ಮೈನಸ್ ಎರಡು ಅಂಕ ಮತ್ತು ಪ್ರಯತ್ನಿಸದ ಪ್ರಶ್ನೆಗಳಿಗೆ ಯಾವುದೇ ಅಂಕಗಳನ್ನು ನೀಡಿರುವುದಿಲ್ಲ. ಅದರಲ್ಲಿ ಮೊದಲನೇದು, ರಾಧಿಕಾ ಇಪ್ಪತ್ತು ಅಂಕಗಳನ್ನು ಗಳಿಸ್ತಾಳೆ. ಅವಳು ಹನ್ನೆರಡು ಸರಿ ಉತ್ತರ ನೀಡಿದರೆ ಎಷ್ಟು ಪ್ರಶ್ನೆಗಳನ್ನು ತಪ್ಪಾಗಿ ಉತ್ತರಿಸಿದ್ದಳು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನು ಬರ್ಕೊಳೋಣ, ಪ್ರತಿ ಸರಿ ಉತ್ತರಕ್ಕೆ ಮೂರು ಅಂಕ ಅಂತ ಏನಿದೆ ಅದನ್ನು ನಾವು ಬರ್ಕೊಡೋಣ. ನೋಡಿ, ಪ್ರತಿ ಸರಿ ಉತ್ತರಕ್ಕೆ ದೊರೆಯುವ ಅಂಕಗಳು ಮೂರು. ಅವಳು ಎಷ್ಟು ಸರಿ ಉತ್ತರ ನೀಡಿದಾಳೆ? ಹನ್ನೆರಡು ಸರಿ ಉತ್ತರಗಳನ್ನು ನೀಡಿದಾಳೆ. ಹಾಗಾದರೆ ಹನ್ನೆರಡು ಸರಿ ಉತ್ತರಗಳಿಗೆ ಅವಳು ಪಡೆದಂಥ ಮಾರ್ಕ್ಸ್ ಎಷ್ಟು? ಹನ್ನೆರಡು ಇಂಟು ಮೂರು, ಹನ್ನೆರಡು ಮೂರಲೆ ಮೂವತ್ತಾರು. ಅದನ್ನು ಬರಿತೀನಿ ನೋಡಿ. ಹನ್ನೆರಡು ಸರಿ ಉತ್ತರಕ್ಕೆ ದೊರೆಯುವ ಅಂಕಗಳು ಹನ್ನೆರಡು ಇಂಟು ಮೂರು, ಹೌದಾ? ಹನ್ನೆರಡು ಇಂಟು ಮೂರು, ಅಲ್ಲಿಗೆ ಹನ್ನೆರಡು ಮೂರಲೆ ಮೂವತ್ತಾರು ಅಂಕಗಳನ್ನು ಅವಳು ಪಡೆದಿದ್ಲು. ಆದರೆ ಅವಳಿಗೆ ಕೊನೆಗೆ ಗಳಿಸಿದಂಥ ಅಂಕಗಳು ಎಷ್ಟು? ಇಪ್ಪತ್ತು ಅಂಕಗಳು. ಇಲ್ಲಿ ಮೂವತ್ತಾರಿದೆ, ಆದರೆ ಇಪ್ಪತ್ತು ಅಂಕ ಹೆಂಗಾಯಿತು? ಅವಳು ಸರಿ ಗಳಿಸಿರೋದು ಹನ್ನೆರಡು ಪ್ರಶ್ನೆ, ಆದರೆ ತಪ್ಪು ಬರೆದಿರ್ತಾಳಲ್ಲ, ತಪ್ಪು ಎರಡು ಮಾರ್ಕ್ಸ್ ಹೋಗಿರುತ್ತೆ. ಹಂಗಾಗಿ ಆ ಮೂವತ್ತಾರರಲ್ಲಿ ನಾವು ಇಪ್ಪತ್ತನ್ನು ಕಳೆದ್ರೆ ಎಷ್ಟು ಬರುತ್ತೆ? ಹದಿನಾರು ಬರುತ್ತೆ, ಹೌದಾ? ಅದನ್ನು ನಾವು ಈ ರೀತಿ ಮಾಡೋಣ ನೋಡಿ. ಹಾಗಾದರೆ ತಪ್ಪು ಉತ್ತರಗಳಿಗೆ ರಾಧಿಕಾಳು ಗಳಿಸಿದ ಅಂಕಗಳು ಬರ್ಕೊಳೋಣ. ಹಾಂ, ತಪ್ಪು ಉತ್ತರಕ್ಕೆ ರಾಧಿಕಾ ಗಳಿಸಿದ ಅಂಕ ಅಂದರೆ ಮೈನಸ್ ಅಂಕ. ಅವಳು ಟೋಟಲ್ ಪಡೆದಿರೋದೆಷ್ಟು? ಇಪ್ಪತ್ತು ಅಂಕಕ್ಕೆ ಫೈನಲ್ಲು. ಆದರೆ ಒಟ್ಟು ಅಂಕ ಎಷ್ಟು? ಹನ್ನೆರಡಕ್ಕೆ ಸರಿಯಾದ ಮೂವತ್ತಾರು ಅಲ್ವಾ? ಅಲ್ಲಿಗೆ ಮೂವತ್ತಾರರಲ್ಲಿ ಇಪ್ಪತ್ತು ಹೋದರೆ ಹದಿನಾರು, ಎಂಥ ಹದಿನಾರು? ಮೈನಸ್ ಹದಿನಾರು. ಸೊ ಹಾಗಾಗಿ ಮೈನಸ್ ಹದಿನಾರು ಅವಳ ಮಾರ್ಕ್ಸ್ ಏನಾಗಿದೆ? ಕಡಿಮೆ ಆಗಿದೆ, ಹೌದಾ? ಇನ್ನು ನೋಡಿ, ಪ್ರತಿ ತಪ್ಪು ಉತ್ತರಕ್ಕೆ ಎಷ್ಟು ಅಂಕ ಕಡಿಮೆ ಆಗುತ್ತೆ? ಮೈನಸ್ ಎರಡು ಅಂಕ ಕಡಿಮೆ ಆಗುತ್ತೆ. ಎಷ್ಟು ಅಂಕ ಕಡಿಮೆ ಆಗುತ್ತೆ? ಮೈನಸ್ ಎರಡು ಅಂಕ ಕಡಿಮೆ ಆಗುತ್ತೆ. ಹಾಂ ನೋಡಿ, ಹಾಗಾದರೆ ಈಗ ಅವಳು ಮಾಡಿದಂಥ ಒಟ್ಟು ತಪ್ಪಾದ ಪ್ರಶ್ನೆಗಳು ಎಷ್ಟು ಅಂತಂದರೆ, ಅವಳು ತಪ್ಪಾಗಿರ್ತಕ್ಕಂಥ ಮಾರ್ಕ್ಸ್ ಎಷ್ಟು? ಮೈನಸ್ ಹದಿನಾರು. ಪ್ರತಿ ತಪ್ಪು ಉತ್ತರಕ್ಕೆ ಎಷ್ಟು ಅಂಕ? ಮೈನಸ್ ಎರಡು ಅಂಕ. ಹಾಗಾಗಿ ಮೈನಸ್ ಹದಿನಾರು ಡಿವೈಡೆಡ್ ಬೈ ಮೈನಸ್ ಎರಡು ಮಾಡಿಬಿಟ್ರೆ ಉತ್ತರ ನಮಗೆ ಸಿಕ್ಬಿಡುತ್ತೆ. ನೋಡಿ, ಅದನ್ನು ನಾನಿಲ್ಲಿ ಬರಿತಾ ಹೋಗ್ತೀನಿ. ಹಾಂ ನೋಡಿ, ತಪ್ಪಾಗಿ ಉತ್ತರಿಸಿದ ಪ್ರಶ್ನೆಗಳು ಎಷ್ಟು? ಕಳ್ಕೊಳ್ಳಲ್ಲ ಮೈನಸ್ ಅಂಕಗಳು, ಅದು ಮೈನಸ್ ಹದಿನಾರು ಡಿವೈಡೆಡ್ ಬೈ ಮೈನಸ್ ಎರಡು. ಹಾಂ ಸೊ ಈಗ ನೋಡಿ, ಇಲ್ಲಿ ಮೈನಸ್ ಇಲ್ಲಿ ಮೈನಸ್ ಕ್ಯಾನ್ಸಲ್ ಆಗಿ, ಹೌದಾ? ಇಲ್ಲಿ ಮೈನಸ್ ಇಲ್ಲಿ ಮೈನಸ್ ಕ್ಯಾನ್ಸಲ್ ಆಗಿ ಹದಿನಾರು ಡಿವೈಡೆಡ್ ಬೈ ಎರಡು that is equal to ಎಂಟು. ಸೊ ಹಾಗಾದರೆ ಪ್ರಶ್ನೆಗಳ ಸಂಖ್ಯೆ ಎಷ್ಟು? ಎಂಟು. ಹಾಗಾಗಿ ರಾಧಿಕಾಳು ಎಂಟು ಪ್ರಶ್ನೆಗಳಿಗೆ ತಪ್ಪಾಗಿ ಉತ್ತರ ನೀಡಿದ್ದಳು ಅಂತ ಬರೆದ್ರೆ ಈ ಲೆಕ್ಕ ಮುಗಿದೋಗುತ್ತೆ. ರಾಧಿಕಾಳು ಎಂಟು ಪ್ರಶ್ನೆಗಳಿಗೆ ತಪ್ಪಾಗಿ ಉತ್ತರಿಸಿದ್ದಳು.
ಇನ್ನು ಇದರಲ್ಲಿ ಎರಡನೇ ಪ್ರಶ್ನೆ, ಮೋಹಿನಿ ಇದೇ ಪರೀಕ್ಷೆಯಲ್ಲಿ ಮೈನಸ್ ಐದು ಅಂಕ ಗಳಿಸುತ್ತಾಳೆ. ಆದಾಗ್ಯೂ ಅವಳು ಏಳು ಸರಿ ಉತ್ತರಗಳನ್ನು ನೀಡಿರುತ್ತಾಳೆ. ಎಷ್ಟು ಪ್ರಶ್ನೆಗಳನ್ನು ಅವಳು ತಪ್ಪಾಗಿ ಉತ್ತರಿಸಿದ್ದಳು ಅಂತ. ಏಳಕ್ಕೆ ಸರಿ ಉತ್ತರ ಬರೆದಿದ್ಲಂತೆ, ಆದರೂ ಅವಳು ಮಾರ್ಕ್ಸ್ ಎಷ್ಟು ಕೊನೆಯದು? ಮೈನಸ್ ಐದು. ಅಂದರೆ ಈ ಈ ಏನು ಸರಿ ಬರೆದಿದ್ಲಲ್ಲ ಇದಕ್ಕಿಂತ ತಪ್ಪು ಜಾಸ್ತಿ ಬರೆದಿದ್ಲು ಅಂತ ಅರ್ಥ. ಹಾಗಾಗಿ ಅವಳು ಫಸ್ಟು ಅವಳು ಸರಿ ಉತ್ತರ ಏನು ಬರೆದಿದ್ಲಲ್ಲ ಅದಕ್ಕೆ ಅವಳು ಪಡೆದಂಥ ಮಾರ್ಕ್ಸ್ ಎಷ್ಟು ಅಂತ ಬರ್ಕೊಳೋಣ. ನೋಡಿ, ಏಳು ಸರಿ ಉತ್ತರಗಳಿಗೆ ಪಡೆದ ಅಂಕಗಳು ಏಳು, ಒಂದು ಸರಿ ಉತ್ತರಕ್ಕೆ ಎಷ್ಟು ಮಾರ್ಕ್ಸು? ಮೂರು. ಅಲ್ಲಿಗೆ ಏಳು ಮೂರಲೆ ಇಪ್ಪತ್ತೊಂದು ಅಂಕ. ಇವಳು ಇಪ್ಪತ್ತೊಂದು ಅಂಕ ಪಡ್ಕೊಂಡಿದ್ಲು ಸರಿ ಮಾಡಿ, ಆದರೆ ಅವಳು ಮೈನಸ್ ಐದನ್ನು ಪಡ್ಕೊಂಡಿದ್ದಾಳೆ. ಫೈನಲ್ ಮೋಹಿನಿ ಪಡೆದ ಒಟ್ ಕೊನೆಯ ಅಂಕಗಳು ನೋಡಿ, ಮೋಹಿನಿ ಪಡೆದ ಅಂಕ ಎಷ್ಟು? ಮೈನಸ್ ಐದು. ಇಲ್ಲಿದೆ ನೋಡಿ, ಮೈನಸ್ ಐದು ಅಂಕಗಳನ್ನು ಪಡಿತಾಳೆ. ಹಾಂ, ಈಗ ನೋಡಿ, ಈ ಮೈನಸ್ ಐದು ಮಾರ್ಕ್ಸ್ ಏನು ಪಡ್ಕೊಂಡ್ಲು, ಯಾವಾಗದು ಇಪ್ಪತ್ತೊಂದು ಸರಿ ಉತ್ತರ ಅಂದರೆ ಇಪ್ಪತ್ತೊಂದು ಅಂಕ ಬಂದಾದ್ಮೇಲೆ ಅದರಲ್ಲೂ ಸಹ ಕಳೆದಿದ್ದಾರೆ ಅಂತ ಅರ್ಥ. ಅಂದರೆ ಇಪ್ಪತ್ತೊಂದು ಅಂಕವನ್ನು ಮೈನಸ್ ಮಾಡಿ ಅದೆಲ್ಲ ಆದಮೇಲೆ ಮೈನಸ್ ಐದು ಅಂಕ ಬಂದಿದೆ ಅಂತ, ಅಂದರೆ ಇಪ್ಪತ್ತೊಂದು ಅಂಕನೂ ಹೋಗಿದೆ ಅಂತ ಅರ್ಥ. ಅಂದರೆ ಪ್ಲಸ್ ಇಪ್ಪತ್ತೊಂದು ಹೋಗಿ ಮೈನಸ್ ಆಗಿದೆ ಅಂತಂದರೆ ಈ ಐದನ್ನೂ ಸೇರ್ಕೋಬೇಕು, ಇಪ್ಪತ್ತೊಂದು ಸೇರ್ಕೋಬೇಕು ಅಂತ. ಹಾಗಾಗಿ ಈ ತಪ್ಪು ಉತ್ತರಗಳಿಗೆ ಅವಳು ಪಡೆದ ಅಂಕಗಳು ಅಂತ ಬರ್ಕೊಳೋಣ. ತಪ್ಪು ಉತ್ತರಗಳಿಗೆ ಮೋಹಿನಿ ಪಡೆದ ಅಂಕ ಯಾವುದು? ಮೈನಸ್ ಐದು, ಹೌದಾ? ಮತ್ತು ಇಪ್ಪತ್ತೊಂದು, ಯಾಕೆ ಅದನ್ನು ಕಳ್ಕೊಂಡಲ್ಲ ಬರೋದು ಹೋಗಿ. ಸೊ ಎರಡು ಸೇರಿ ಮೈನಸ್ ಇಪ್ಪತ್ತಾರು. ಹಾಗಾದರೆ ಅವಳು ತಪ್ಪು ಉತ್ತರಕ್ಕೆ ಎಷ್ಟು ಮಾರ್ಕ್ಸನ್ನು ಪಡ್ಕೊಂಡಿದ್ಲು? ಮೈನಸ್ ಇಪ್ಪತ್ತಾರು ಮಾರ್ಕ್ಸನ್ನು ಪಡ್ಕೊಂಡಿದ್ಲು. ಆದರೆ ಅವಳು ಸರಿ ಉತ್ತರ ಪಡ್ಕೊಂಡಿದ್ದ ಮಾರ್ಕ್ಸ್ ಎಷ್ಟು? ಪ್ಲಸ್ ಇಪ್ಪತ್ತೊಂದು. ಆದರೆ ಮೈನಸ್ ಅಂದರೆ ತಪ್ಪು ಉತ್ತರ ಮಾಡಿ ಬಂದಂಥ ಅಂಕಗಳೆಷ್ಟು? ಮೈನಸ್ ಇಪ್ಪತ್ತಾರು ಅಂತ. ಇನ್ನು ಪ್ರತಿ ತಪ್ಪು ಉತ್ತರಗಳಿಗೆ ಎಷ್ಟು ಅಂಕಗಳು ಗೊತ್ತಿದೆ ನಮಗೆ? ಏನು? ಮೈನಸ್ ಎರಡು. ಅದನ್ನು ಬರ್ಕೊಂಬಿಡೋಣ. ನೋಡಿ, ಪ್ರತಿ ತಪ್ಪು ಉತ್ತರಕ್ಕೆ ದೊರೆಯುವ ಅಂಕಗಳೆಷ್ಟು? ಮೈನಸ್ ಎರಡು. ಈಗೇನು ಮಾಡೋಣ? ಹಾಗಾದರೆ ಒಟ್ಟು ತಪ್ಪು ಮಾಡಿದ ಪ್ರಶ್ನೆಗಳ ಸಂಖ್ಯೆ ನೋಡಿ, ತಪ್ಪಾಗಿ ಉತ್ತರಿಸಿದ ಪ್ರಶ್ನೆಗಳ ಸಂಖ್ಯೆ ಯಾವುದನ್ನು? ಮೈನಸ್ ಇಪ್ಪತ್ತಾರು ಅವಳ ಅಂಕಗಳು. ಅದನ್ನು ಪ್ರತಿ ಪ್ರಶ್ನೆಗೆ ಅಂಕಗಳನ್ನು ಎಷ್ಟು ಕಳೀಬೇಕು ಅದನ್ನು ಮಾಡಿದ್ರೆ ಆಯ್ತು. ನೋಡಿರಿ, ಇಲ್ಲಿ ಮೈನಸ್ ಇಲ್ಲಿ ಮೈನಸ್ ಕ್ಯಾನ್ಸಲ್, ಅಲ್ಲಿಗೆ ಇಪ್ಪತ್ತಾರು ಬೈ ಎರಡು, ಎರಡೊಂದಲೇ ಎರಡು ಹದಿಮೂರಲೆ. ಸೊ ಪ್ರಶ್ನೆಗಳ ಸಂಖ್ಯೆ ಎಷ್ಟು? ಹದಿಮೂರು. ಹಾಗಾದರೆ ಮೋಹಿನಿಯು ಎಷ್ಟು ಪ್ರಶ್ನೆಗಳಿಗೆ ತಪ್ಪಾಗಿ ಉತ್ತರಿಸಿದ್ದಳು? ಮೋಹಿನಿಯು ಹದಿಮೂರು ಪ್ರಶ್ನೆಗಳಿಗೆ ತಪ್ಪಾಗಿ ಉತ್ತರಿಸಿದ್ದಳು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಸೊ ಹಾಗಾಗಿ ಮೋಹಿನಿ ಒಟ್ಟು ಹದಿಮೂರು ಪ್ರಶ್ನೆಗಳಿಗೆ ತಪ್ಪಾಗಿ ಉತ್ತರ ನೀಡಿದ್ಲು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.
ಇನ್ನು ಈ ಪಾಠದ ಕೊನೆಯ ಲೆಕ್ಕ, ಒಂದು ಎಲಿವೇಟರ್ ಪ್ರತಿ ನಿಮಿಷಕ್ಕೆ ಆರು ಮೀಟರ್ ವೇಗದಲ್ಲಿ ಗಣಿಯೊಳಗೆ ಇಳಿಯುತ್ತದೆ. ಅದು ನೆಲದ ಮಟ್ಟದ ಮೇಲೆ ಹತ್ತು ಮೀಟರ್ನಿಂದ ಇಳಿಯಲು ಪ್ರಾರಂಭ ಮಾಡಿದ್ರೆ ಮೈನಸ್ ಮುನ್ನೂರ ಐವತ್ತು ಮೀಟರ್ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎಲಿವೇಟರ್ ಅಂತಂದರೆ ಒಂದು ಲಿಫ್ಟ್ ಅಂದ್ಕೊಂಬಿಡಿ, ಲಿಫ್ಟ್ ರೀತಿ ಗಣಿ, ಗಣಿಗಾರಿಕೆ ಯಾವುದೇ ಇರ್ಬೋದು ಗಣಿ. ನೋಡಿ, ಇದು ನೆಲ ಅಂತ ತಿಳ್ಕೊಳ್ಳಿ, ಇದು ನೆಲ, ಇದು ಅದರ ಕೆಳಗಡೆ ನೆಲದ ಮೇಲೆ ನೋಡಿ, ನೆಲದ ಮೇಲಿನಿಂದ ಹತ್ತು ಮೀಟ್ರ್ ಮೇಲಿದೆಯಂತಿದು. ಯಾವುದಿದು? ಲಿಫ್ಟು. ಎಲಿವೇಟರ್ ಅಂದ್ರೇನು? ಲಿಫ್ಟ್. ಹತ್ತು ಮೀಟ್ರ್ ಮೇಲಿದೆ, ಇದು ನೆಲ, ನೆಲದಿಂದ ಹತ್ತು ಮೀಟ್ರ್ ಮೇಲೆ. ಅದು ಈ ಕೆಳಗೆ ನೋಡಿ, ನೆಲದಿಂದ ಕೆಳಗೆ ಮುನ್ನೂರ ಐವತ್ತು ಮೀಟ್ರು, ಮೈನಸ್ ಮುನ್ನೂರೈವತ್ತು ಮೀಟ್ರು, ಮೇಲಂದರೆ ಪ್ಲಸ್, ಇದು ನೆಲದಿಂದ ಈ ಕಡೆ ಮೇಲಿದೆ ಪ್ಲಸ್ ಲಿಫ್ಟು, ಅಲ್ಲಿಂದ ಕೆಳಗೆ ಹೋಗುತ್ತೆ ಮುನ್ನೂರೈವತ್ತು ಮೀಟ್ರು, ಹೌದಾ? ಅದು ಒಂದು ಮೀಟ್ರುಗೆ ಅಂದರೆ ಒಂದು ನಿಮಿಷಕ್ಕೆ ಆರು ಮೀಟ್ರು ದೂರ ಹೋಗುತ್ತದು. ಒಂದು ನಿಮಿಷಕ್ಕೆ ಆರು ಮೀಟ್ರು ದೂರ ಹೋಗುತ್ತಂದರೆ ವೇಗವಾಗಿ ಹೋಗುತ್ತೆ ಅಂತ. ಹಾಗಾದರೆ ಈ ಟೋಟಲ್ ಹೋಗಲಿಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಇಷ್ಟು ಕೆಳಗಿಳಿಲಿಕ್ಕೆ ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೆ ಅಂತ. ಈಗ ಫಸ್ಟ್ ನಾವೇನು ಮಾಡಬೇಕು, ಇಲ್ಲಿಂದ ಹಿಡಿದು ಇಲ್ಲಿಗಿರೋ ದೂರವನ್ನು ಕಂಡುಹಿಡ್ಕೋಬೇಕು. ಇಲ್ಲಿಂದ ಹಿಡಿದು ಇಲ್ಲಿಗಿರೋ ದೂರ ನೋಡಿ, ಇಲ್ಲಿಂದ ಇಲ್ಲಿಗೆ ಮುನ್ನೂರೈವತ್ತು ಅಂತ ಗೊತ್ತಾಯ್ತು ನಮಗೆ. ಹಾಗಾದ್ರೆ ಇಲ್ಲಿಂದ ಇಲ್ಲಿಗೆ ಹತ್ತು, ಹತ್ತು ಮುನ್ನೂರೈವತ್ತು ಕೂಡಿದ್ರೆ ಮುನ್ನೂರ ಅರವತ್ತಾಯಿತು. ಹಾಗಾದರೆ ಲಿಫ್ಟು ಟೋಟಲ್ ಚಲಿಸಬೇಕಾದಂಥ ದೂರ ಎಷ್ಟು? ಮುನ್ನೂರ ಅರವತ್ತು ಮೀಟ್ರ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ಮುನ್ ಇಲ್ಲ ಹತ್ತು, ಇದು ಮುನ್ನೂರ ಐವತ್ತು, ಹತ್ತು ಮುನ್ನೂರೈವತ್ತು ಕೂಡಿದ್ರೆ ಮುನ್ನೂರ ಅರವತ್ತು ಮೀಟ್ರು ದೂರ ಚಲಿಸ್ಬೇಕದು. ಸೊ ಅದಕ್ಕೆ ಒಂದು ನಿಮಿಷಕ್ಕೆ ಆರು ಮೀಟ್ರಂಗೆ ಹೋದರೆ ಮುನ್ನೂರ ಅರವತ್ತು ಮೀಟ್ರು ಚಲಿಸಲಿಕ್ಕೆ ಎಷ್ಟು ಟೈಮನ್ನು ತೆಗೆದುಕೊಳ್ಳುತ್ತೆ ಅಂತ ಕೇಳಿದ್ದಾರೆ. ಈಗ ನಾವೇನು ಮಾಡೋಣ, ಲಿಫ್ಟು ಚಲಿಸಿದ ಒಟ್ಟು ದೂರ ಬರ್ಕೊಂಬಿಡೋಣ. ನೋಡಿ, ಎಲಿವೇಟರ್ ಚಲಿಸಿದ ಒಟ್ಟು ದೂರ ಮೇಲ್ಗಡೆ ಇರ್ತಕ್ಕಂಥದ್ದು ಹತ್ತು ಮೀಟ್ರು, ಹೌದಾ? ಅರ್ಥ ಆಗ್ತಿದೆಯಾ? ಇದು ಹತ್ತು ಮೀಟ್ರು. ಕೆಳಗಡೆ, ಹೌದಾ, ಅದನ್ನು ಕಳಿಯೋಣ, ಕೆಳಗಡೆ ಅದು ಕಳಿಬೇಕಲ್ವ, ಎಷ್ಟು? ಮೈನಸ್ ಮುನ್ನೂರೈವತ್ತು, ನೆಲದಲ್ಲಿ ಇರ್ತಕ್ಕಂಥದ್ದು ಮೈನಸ್ ಮುನ್ನೂರ ಐವತ್ತು. ಸೊ ಈಗ ಹತ್ತು ಮೀಟರ್ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಮುನ್ನೂರ ಐವತ್ತು, ಅಲ್ಲಿಗೆ ಎಷ್ಟಾಯಿತು? ಮುನ್ನೂರ ಅರವತ್ತು ಮೀಟರ್. ಹಾಗಾದರೆ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಮುನ್ನೂರ ಅರವತ್ತು ಮೀಟ್ರ್ ಇದೆ ಅಂತ ಅರ್ಥ, ಹೌದಾ? ಹಾಗಾದರೆ ಇನ್ನೊಂದೇನು ಬರ್ಕೋಬೋದು ನೋಡಿ, ಪ್ರತಿ ನಿಮಿಷಕ್ಕೆ ಎಲಿವೇಟರ್ ಎಷ್ಟು ದೂರ ಚಲಿಸುತ್ತಂತೆ? ಆರು ಮೀಟ್ರು. ಆರು ಆರು ಮೀಟ್ರ್ ವೇಗ ಅಂದರೆ ದೂರ ಅಂತಲೇ ಅರ್ಥ. ಅದು ಇಲ್ಲಿ ನಿಮ್ಮ ಕಾನ್ಸೆಪ್ಟಿಗೆ ಅರ್ಥ ಆಗ್ತಿರೋದು ಆರು ಮೀಟ್ರ್ ದೂರ ಹೋಗುತ್ತೆ ಅಂತ ಅರ್ಥ. ಅಥವಾ ನಾವು ಇದನ್ನು ಹಿಂಗೆ ಬರ್ಕೋಬೋದು, ಆರು ಮೀಟರ್ ದೂರ ಚಲಿಸಲು ಆರು ಮೀಟ್ರ್ ದೂರ ಚಲಿಸಲು ಒಂದು ನಿಮಿಷ ತೆಗೆದುಕೊಂಡರೆ, ಒಂದು ನಿಮಿಷವಾದರೆ ಈಗ ಎಷ್ಟು ಟೋಟಲ್? ಮುನ್ನೂರ ಅರವತ್ತು ಮೀಟರ್ ದೂರ ಚಲಿಸಲು ದೂರ ಚಲಿಸಲು ಡ್ಯಾಶ್ ನಿಮಿಷಗಳು, ಡ್ಯಾಶ್ ನಿಮಿಷಗಳು ಗೊತ್ತಿಲ್ಲ ಅದು, ಡ್ಯಾಶ್ ನಿಮಿಷಗಳು. ಸೊ ಇದನ್ನು ಏನು ಮಾಡಬೇಕು? ಓರೆ ಗುಣಾಕಾರ ಮಾಡಬೇಕು. ಈ ರೀತಿ ನೆನ್ಪಿಟ್ಕೊಳ್ಳಿ, ಓರೆ ಗುಣಾಕಾರ ಮಾಡಬೇಕಂದ್ರೆ ಮುನ್ನೂರ ಅರವತ್ತು.